ಆತ್ಮೀಯ ಸ್ನೇಹಿತರೆ, ನಮಸ್ತೆ. Welcome to Chaithanya Career Academy YouTube channel. ಸ್ನೇಹಿತರೆ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ HSTR notification ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಬರ್ತಾ ಇದೆ. ಹಾಗಾಗಿ ಈ ಒಂದು ನೇಮಕಾತಿಯಲ್ಲಿ ನೀವು ಯಶಸ್ಸನ್ನ ಗಳಿಸಿ ಪ್ರೌಢಶಾಲಾ ಶಿಕ್ಷಕರಾಗಿ ನೇಮಕಾತಿಯನ್ನ ಹೊಂದಬೇಕಿದ್ರೆ ನೀವು ಯಾವ ತರ ಈ ಪರೀಕ್ಷೆಗೆ ಸಿದ್ಧರಾಗಬೇಕು, ಯಾವ ತರ ಓದ್ಬೇಕು, ಹಾಗೇನೆ ಪ್ರಮುಖವಾಗಿ ಯಾವೆಲ್ಲ ಪುಸ್ತಕಗಳನ್ನ ಪತ್ರಿಕೆ 1 ಹಾಗೂ ಪತ್ರಿಕೆ 2ಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಪುಸ್ತಕಗಳನ್ನ ನೀವು ಓದ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಯೂಸ್ಫುಲ್ ಆಗುವಂತಹ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೇನೆ ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ ನಲ್ಲಿ HSTR ಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ವಿಡಿಯೋಗಳು ಬರ್ತಾ ಇರ್ತವೆ. ಹಾಗಾಗಿ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ, ಮೊದಲನೇದಾಗಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಯಲ್ಲಿ ಇರುವಂತಹ ಪತ್ರಿಕೆಗಳು. ಸೊ ಎರಡು ಪತ್ರಿಕೆಗಳು ಇರ್ತವೆ, ಪತ್ರಿಕೆ 1 ಮತ್ತು ಪತ್ರಿಕೆ 2. ಪತ್ರಿಕೆ 1 ಇದು ಸಾಮಾನ್ಯ ಪತ್ರಿಕೆ, ಜನರಲ್ ಪೇಪರ್. ಇದು ಎಲ್ರಿಗೂ ಕೂಡ ಕಾಮನ್ ಆಗಿರುವಂತಹ ಪೇಪರ್. ನಿಮ್ಮ ಸಬ್ಜೆಕ್ಟ್ ಯಾವುದೇ ಆಗಿರ್ಲಿ, ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಆಗಿರ್ಲಿ, ಸೈನ್ಸ್ ಬ್ಯಾಕ್ ಗ್ರೌಂಡ್ ಆಗಿರ್ಲಿ ಅಥವಾ ದೈಹಿಕ ಶಿಕ್ಷಕರಿಗಿರ್ಲಿ, ಪತ್ರಿಕೆ 1 ಎಲ್ರಿಗೂ ಕೂಡ ಕಾಮನ್. ಪತ್ರಿಕೆ 1ರಲ್ಲಿ 100 ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆ ಕೂಡ ಒಂದೊಂದು ಅಂಕಗಳು, ಒಟ್ಟಾಗಿ 100 ಅಂಕಗಳು. ಹಾಗೆಯೇ 2 ಗಂಟೆಗಳ ಸಮಯಾವಕಾಶವನ್ನ ಕೊಡ್ತಾರೆ. ಪತ್ರಿಕೆ 2 ನಿಮ್ಮ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಾಗಿರುವಂತಹ ಪತ್ರಿಕೆ. ಇದು ನಿಮ್ಗೆ ಇಲ್ಲಿ ಭೌತವಿಜ್ಞಾನ, ಜೀವವಿಜ್ಞಾನ, ಕಲಾ ಶಿಕ್ಷಕರು, ಹಾಗೇನೆ ಭಾಷಾ ಶಿಕ್ಷಕರು, ಹಾಗೇನೆ ದೈಹಿಕ ಶಿಕ್ಷಕರು. ಸೊ ಇಲ್ಲಿ ನಿಮ್ಮ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಪತ್ರಿಕೆ 2, ಪೇಪರ್ 2 ಇರುವಂತದ್ದು. ಇದು ಕೂಡ 100 ಪ್ರಶ್ನೆಗಳನ್ನ ಒಳಗೊಂಡಿರುತ್ತದೆ. ಹಾಗೇನೆ ಪ್ರತಿಯೊಂದು ಪ್ರಶ್ನೆ ಕೂಡ ಒಂದೊಂದು ಅಂಕಗಳು, 100 ಅಂಕಗಳು, ಹಾಗೇನೆ 2 ಗಂಟೆಗಳ ಸಮಯಾವಕಾಶವನ್ನ ಕೊಡ್ತಾರೆ. ಎರಡು ಪತ್ರಿಕೆಗಳು ಕೂಡ objective type multiple choice question paper ಅನ್ನ ಒಳಗೊಂಡಿರ್ತದೆ. ಸೊ ಒಟ್ಟಾಗಿ ಎರಡು ಪತ್ರಿಕೆಗಳು ಸೇರಿ ಒಟ್ಟಾಗಿ 200 ಅಂಕಗಳಿಗೆ HSTR ಪರೀಕ್ಷೆ ನಡೆಯುತ್ತೆ. ಸೊ ಇಲ್ಲಿ ಯಾವುದೇ ಋಣಾತ್ಮಕ ಅಂಕಗಳು ಇರುವುದಿಲ್ಲ, there is no negative marking. ಇದು 2015ರಲ್ಲಿ ನಡೆದಂತಹ HSTR ನೇಮಕಾತಿಯ ಆಧಾರದಲ್ಲಿ ನಾನು ಇಲ್ಲಿ ಹೇಳ್ತಾ ಇರುವಂತದ್ದು. ನೋಡಿ, ಇಲ್ಲಿ ಪತ್ರಿಕೆ ಒಂದನ್ನ ಫರ್ದರ್ ಆಗಿ 5 ಭಾಗಗಳಾಗಿ ಡಿವೈಡ್ ಅನ್ನ ಮಾಡಿದ್ದಾರೆ ಜನರಲ್ ಪೇಪರ್ ಅನ್ನ. ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್ ಗೆ ಸಂಬಂಧಪಟ್ಟ ಹಾಗೆ 25 ಪ್ರಶ್ನೆಗಳು, ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಶನಲ್ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ 25 ಪ್ರಶ್ನೆಗಳು, ಇಂಗ್ಲಿಷ್ ಲ್ಯಾಂಗ್ವೇಜ್ ಗೆ ಸಂಬಂಧಪಟ್ಟ ಹಾಗೆ 12 ಪ್ರಶ್ನೆಗಳು, ಕಂಪ್ಯೂಟರ್ ಲಿಟರಸಿಗೆ ಸಂಬಂಧಪಟ್ಟ ಹಾಗೆ 13 ಪ್ರಶ್ನೆಗಳು, ಮಾನಸಿಕ ಸಾಮರ್ಥ್ಯ ಅಂದ್ರೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ 25 ಪ್ರಶ್ನೆಗಳನ್ನ ಇಲ್ಲಿ ಅಲಾಟ್ ಮಾಡಲಾಗಿದೆ. ಪೇಪರ್ 2 ಇದು ನಿಮ್ಮ ಸಬ್ಜೆಕ್ಟ್ ಗೆ ಅನುಸಾರವಾಗಿ ಇರುವಂತಹ ಪೇಪರ್. ಸೊ ಇಲ್ಲಿ ಭಾಷಾ ಶಿಕ್ಷಕರು ಇರ್ತಾರೆ, ಹಾಗೇನೆ ಕಲಾ ಶಿಕ್ಷಕರು, ಭೌತ ವಿಜ್ಞಾನ ಶಿಕ್ಷಕರು, ಜೀವ ವಿಜ್ಞಾನ ಶಿಕ್ಷಕರು, ಹಾಗೇನೆ ಇಲ್ಲಿ ದೈಹಿಕ ಶಿಕ್ಷಕರು. ಇಲ್ಲಿ ಲ್ಯಾಂಗ್ವೇಜ್ಗಳಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ, ಮರಾಠಿ, ತಮಿಳು, ತೆಲುಗು, ಸಂಸ್ಕೃತ, ಉರ್ದು. ಸೊ ಈ ತರ ಭಾಷೆಗಳಿಗೆ ಭಾಷಾ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾರೆ. ಸೊ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 100 ಪ್ರಶ್ನೆಗಳು ಇರ್ತವೆ, 100 ಅಂಕಗಳು. ಹಾಗೇನೆ ಭೌತ ವಿಜ್ಞಾನ, ಫಿಸಿಕ್ಸ್ ಅಂಡ್ ಮ್ಯಾಥ್ಸ್ ಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಪೇಪರ್. ಸೊ ಇದರಲ್ಲಿ 100 ಕ್ವಶನ್ಸ್ ಇರ್ತದೆ. ಸೊ ಹಾಗೇನೆ 100 ಮಾರ್ಕ್ಸ್. ಹಾಗೇನೆ ಜೀವ ವಿಜ್ಞಾನ, CB method, chemistry and biology ಶಿಕ್ಷಕರಿಗೆ 100 ಮಾರ್ಕ್ಸ್, 100 ಕ್ವಶನ್ಸ್. ಹಾಗೇನೆ ಸಮಾಜ ವಿಜ್ಞಾನ ಅಂದ್ರೆ ಕಲಾ ಶಿಕ್ಷಕರು, ಸೊ ಇಲ್ಲಿ ಕೂಡ 100 ಮಾರ್ಕ್ಸ್. ದೈಹಿಕ ಶಿಕ್ಷಕರು, ಇದು ಕೂಡ 100 ಮಾರ್ಕ್ಸ್ ಗೆ ಈ ಒಂದು ಪೇಪರ್ 2 ಇರುವಂತದ್ದು. ಹಾಗೇನೆ ಇಲ್ಲಿ ಆಯ್ಕೆ ವಿಧಾನವನ್ನ ಹೇಗೆ ಮಾಡ್ತಾರೆ, HSTR ನ ಆಯ್ಕೆ ವಿಧಾನ ಹೇಗೆ, ಸೆಲೆಕ್ಷನ್ ಪ್ರೊಸೆಸ್ ಹೇಗೆ. ಸೊ ಇಲ್ಲಿ HSTR ನಲ್ಲಿ ನಿಮ್ಗೆ 70% of marks comes from your competitive examination. HSTR exam ಅನ್ನು ಏನ್ ಮಾಡ್ತಾರೆ, ಸೊ ಅದರಲ್ಲಿ 70%, ಎರಡು ಪತ್ರಿಕೆಗಳನ್ನ ಸೇರಿಸಿ 70% ಅನ್ನ ಆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ನಿಂದ ಅಲ್ಲಿ ತಗೊಳ್ತಾರೆ. ಹಾಗೇನೆ 20% ಫ್ರಮ್ ಗ್ರಾಜುಯೇಷನ್, ನಿಮ್ಮ ಡಿಗ್ರಿಯಿಂದ, ಹಾಗೇನೆ 10% from your B.Ed course. So ಈ ತರ ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಅನ್ನ 100% ಗೆ ಮಾಡ್ತಾರೆ. ಇನ್ನು ಪ್ರಮುಖವಾಗಿ ಏನನ್ನ ಓದಬೇಕು, ಯಾವ ತರ ಓದ್ಬೇಕು ಅನ್ನೋದ್ರ ಬಗ್ಗೆ ಮೊದಲು ನೀವು ಮಾಡಬೇಕಾದಂತ ಕೆಲಸ ಪಠ್ಯಕ್ರಮ ಅಂದ್ರೆ ಸಿಲೆಬಸ್ ಅನ್ನ ಸರಿಯಾಗಿ ತಿಳಿದುಕೊಳ್ಳುವಂತದ್ದು. ನಮ್ಮ ಟೆಲಿಗ್ರಾಮ್ ಚಾನೆಲ್ ನಲ್ಲಿ ಡೀಟೇಲ್ಡ್ ಸಿಲೆಬಸ್ ಅನ್ನ ಕೊಟ್ಟಿರ್ತೇವೆ. 2015ರಲ್ಲಿ ಇದ್ದಂತ ಡೀಟೇಲ್ಡ್ ಸಿಲೆಬಸ್ ಅನ್ನು ನಮ್ಮ ಟೆಲಿಗ್ರಾಮ್ ಚಾನೆಲ್ ನಲ್ಲಿ ಕೊಟ್ಟಿರ್ತೇವೆ. ಸೊ ಅದನ್ನ ನೀವು ಜಾಯಿನ್ ಆಗಿ ನೀವು ಸಿಲೆಬಸ್ ಕಾಪಿಯನ್ನ ಪಡ್ಕೊಳ್ಬಹುದು. 2015ರಲ್ಲಿ ಇದ್ದಂತಹ ಸಿಲೆಬಸ್ ಅಲ್ಲಿ ಹೆಚ್ಚಿನ ಬದಲಾವಣೆಗಳು ಆಗುವಂತಹ ಸಾಧ್ಯತೆ ಇಲ್ಲ. ಸಿಲೆಬಸ್ ಚೇಂಜ್ ಆದ್ರೂ ಕೂಡ ಸ್ಲೈಟ್ ಮಾಡಿಫಿಕೇಶನ್ ಅನ್ನ ಮಾಡಬಹುದು, ಸ್ಲೈಟ್ ಎಡಿಷನ್ ಅನ್ನ ಮಾಡಬಹುದು. ಸೊ ಮೇಜರ್ ಚೇಂಜಸ್ ಏನು ಆಗಲ್ಲ. ಸೊ ಹಾಗಾಗಿ ಸಿಲೆಬಸ್ ಅನ್ನ ನೀವು ಅದನ್ನೇ ರೆಫರ್ ಮಾಡಬಹುದು. ಹಾಗೇನೆ ಪ್ರಮುಖವಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳು, ಹಾಗೇನೆ ಕ್ವಶನ್ಸ್ ಬ್ಯಾಂಕ್ ಗಳನ್ನ ಡೀಟೇಲ್ ಆಗಿ ಸಾಲ್ವ್ ಮಾಡಿ. ಸೊ ಇಷ್ಟನ್ನ ನೀವು ಮಾಡಿದಿರಿ ಅಂತ ಹೇಳಿದ್ರೆ 2003ರಿಂದ 2015ರ ತನಕ ನಡೆದಂತಹ ಒಟ್ಟು 9 ನೇಮಕಾತಿಗಳು ನಡೆದಿವೆ. 2003, 2004, 2005, 2006, 2007, 2008, 2009, 2012 ಹಾಗೂ 2015ರಲ್ಲಿ ಒಟ್ಟು 9 ನೇಮಕಾತಿಗಳು ನಡೆದಿವೆ. 9 ನೇಮಕಾತಿಗಳ ಕ್ವಶನ್ ಪೇಪರ್ಗಳು ನಿಮಗೆ ಸಿಗ್ತವೆ. ಈ 9 ನೇಮಕಾತಿಗಳ ಕ್ವಶನ್ ಪೇಪರ್ ಗಳನ್ನ ನೀವು ಸಾಲ್ವ್ ಮಾಡಿದಿರಿ ಅಂದ್ರೆ, ಅದಕ್ಕೆ ಕಂಪ್ಲೀಟ್ ಆದಂತಹ ಸೊಲ್ಯೂಷನ್ ಅನ್ನ ನೀವು ಪಡ್ಕೊಂಡಿದ್ರಿ ಅಂದ್ರೆ, ನೀವು ನಿಮ್ಮ 50% ಸಿದ್ಧತೆಯನ್ನ ಪೂರ್ಣಗೊಳಿಸಿದ ಹಾಗೆ, 50% of your study is completed. So ಈ ತರ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಿ. ಸೊ ಕ್ವಶನ್ ಪೇಪರ್ ಅನ್ನ ನೋಡಿ, ಹಾಗೇನೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನ್ಸೆಪ್ಟ್ ಗಳನ್ನ ಕಲೀರಿ. ಸೊ ಯಾವ ಕ್ವಶನ್ ಯಾವ ಕಾನ್ಸೆಪ್ಟ್ ನ ಮೇಲೆ ಬಂದಿದೆ ಅದನ್ನ ತಿಳ್ಕೊಂಡು ಆ ಕಾನ್ಸೆಪ್ಟ್ ನ ನೀವು ಕಲಿಯುವಂತಹ ಪ್ರಯತ್ನವನ್ನ ಮಾಡಿ. ಸೊ ಹೀಗೆ ಹಾರ್ಡ್ ವರ್ಕ್ ನ ಜೊತೆ ಸ್ಮಾರ್ಟ್ ವರ್ಕ್ ಅನ್ನ ಕೂಡ ಮಾಡಿದ್ರೆ ನೀವು ಖಂಡಿತವಾಗಿ ಕೂಡ ನೀವು HSTR ಪರೀಕ್ಷೆಯಲ್ಲಿ ಯಶಸ್ಸನ್ನ ಗಳಿಸಲಿಕ್ಕೆ ಸಾಧ್ಯ. ಸ್ನೇಹಿತರೆ, ನೀವು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಯಲ್ಲಿ ಯಶಸ್ಸನ್ನ ಗಳಿಸಬೇಕಿದ್ರೆ ಒಂದಷ್ಟು ಉತ್ತಮ ಲೇಖಕರು ಬರೆದಂತಹ ಪುಸ್ತಕಗಳನ್ನ ನೀವು ರೆಫರ್ ಮಾಡುವುದು ಅತ್ಯಂತ ಅವಶ್ಯಕ. ಅದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಡಾಕ್ಟರ್ HV ವಾಮದೇವಪ್ಪನವರು ಬರೆದಂತಹ ಶೈಕ್ಷಣಿಕ ಮನೋವಿಜ್ಞಾನ, ಇದು one of the best book ಅಂತ ಹೇಳ್ಬೋದು. ಸೊ ಎಲ್ಲರೂ ಕೂಡ ಹೆಚ್ಚಾಗಿ ಆಲ್ಮೋಸ್ಟ್ ಇದನ್ನೇ ರೆಫರ್ ಮಾಡುವಂತದ್ದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ. ಈ ಒಂದು ಪುಸ್ತಕದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪರಿಕಲ್ಪನೆಗಳನ್ನ, ಕಾನ್ಸೆಪ್ಟ್ ಗಳನ್ನ ಸರಳವಾಗಿ ಅರ್ಥವಾಗುವಂತಹ ರೀತಿಯಲ್ಲಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ವಶನ್ ಬ್ಯಾಂಕ್ಗಳು ಕೂಡ ಸಿಗ್ತವೆ. ಕನ್ನಡದಲ್ಲಿ ನೀವು ಓದಿದ್ರೆ ಡಾಕ್ಟರ್ ಎಚ್.ವಿ. ವಾಮದೇವಪ್ಪನವರ ಶೈಕ್ಷಣಿಕ ಮನೋವಿಜ್ಞಾನದ ಈ ಒಂದು ಪುಸ್ತಕವನ್ನ ನೀವು ಓದಬಹುದು. ಹಾಗೇನೆ ಮುಂದುವರೆದ ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಕೈಗನ್ನಡಿ, ಕರ್ನಾಟಕ ಅಕಾಡೆಮಿಯಿಂದ ಹೊರತಂದಿರುವಂತಹ ಪುಸ್ತಕ. ಇಮಾಮ್ ಸಾಬ್ ಮುಲ್ತಾನಿ ಇವರು ರಚಿಸಿರುವಂತಹ ಒಂದು ಪುಸ್ತಕ. ಇದು ಕೂಡ ಒಳ್ಳೆದಿದೆ. ಇದು ಟಿಇಟಿ ಆಗಿರ್ಬೋದು, ಸಿಟೆಟ್, ಜಿಪಿಎಸ್ಟಿಆರ್, HSTR ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ರಚನೆ ಮಾಡಿರುವಂತಹ ಒಂದು ಪುಸ್ತಕ. ಸೊ ಇಲ್ಲಿ ಕ್ವಶನ್ ಬ್ಯಾಂಕ್ ಅನ್ನ ಕೊಟ್ಟಿದ್ದಾರೆ, ಹಾಗೇನೆ ಕಾನ್ಸೆಪ್ಟ್ ಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ಕೂಡ ನೀವು ಪರಿಗಣನೆಯನ್ನ ಮಾಡಬಹುದು. ಹಾಗೇನೆ ಇಲ್ಲಿ ಡಾಕ್ಟರ್ ಕೆ.ಎಂ. ಸುರೇಶ್ ಇವರು ಬರೆದಂತಹ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ, ಇದು ಟಿಇಟಿಗಾಗಿ ಸಿದ್ಧಪಡಿಸಿರುವಂತಹ ಒಂದು ಪುಸ್ತಕ. ಸೊ ಇದನ್ನು ಕೂಡ ನೀವು ರೆಫರ್ ಮಾಡಬಹುದು. ಇದು ಕೂಡ ಒಂದು ಅತ್ಯುತ್ತಮವಾದಂತಹ ಪುಸ್ತಕ. ಸೊ ಒಂದು ವೇಳೆ ನೀವು ಎಜುಕೇಶನಲ್ ಸೈಕಾಲಜಿ, ಶೈಕ್ಷಣಿಕ ಮನೋವಿಜ್ಞಾನವನ್ನ ಇಂಗ್ಲಿಷ್ ನಲ್ಲಿ ಓದುದಿದ್ರೆ, ಇಲ್ಲಿ ನೋಡಿ, ಜೆ.ಸಿ. ಅಗರ್ವಾಲ್ ಅಂಡ್ ಸಂದೀಪ್ ಕುಮಾರ್ ಇವರ ಎಸೆನ್ಷಿಯಲ್ಸ್ ಆಫ್ ಎಜುಕೇಶನಲ್ ಸೈಕಾಲಜಿ, ಇದು ಎನ್ಇಪಿ ಅನ್ನ ಕೂಡ ಇನ್ಕ್ಲೂಡ್ ಆಗಿದೆ ಲೇಟೆಸ್ಟ್ ಎಡಿಷನ್, ಫೋರ್ತ್ ಎಡಿಷನ್ ಅಲ್ಲಿ. ಸೊ ಇದನ್ನು ಕೂಡ ನೀವು ರೆಫರ್ ಮಾಡಬಹುದು. ಹಾಗೇನೆ ಇಲ್ಲಿ Educational Psychology by S.K. Mangal ಇವರ ಈ ಒಂದು ಪುಸ್ತಕವನ್ನ ಕೂಡ ಓದಬಹುದು. ಹಾಗೇನೆ ಇಲ್ಲಿ ಡಾಕ್ಟರ್ ಎಚ್.ವಿ. ವಾಮದೇವಪ್ಪನವರ ಎಜುಕೇಶನಲ್ ಸೈಕಾಲಜಿ ಕ್ವಶನ್ ಬ್ಯಾಂಕ್ ಅನ್ನ ಕೂಡ ನೀವು ರೆಫರ್ ಮಾಡಬಹುದು. ಸೊ ಇಲ್ಲಿ ಕ್ವಶನ್ ಬ್ಯಾಂಕ್ ಕನ್ನಡದಲ್ಲಿ ಕೂಡ ಇರುತ್ತೆ, ಹಾಗೇನೆ ಇಂಗ್ಲಿಷ್ ನಲ್ಲಿ ಕೂಡ ಇದೆ. ಸೊ ನಿಮಗೆ ಕನ್ವೀನಿಯಂಟ್ ಆಗುವಂತಹ ವರ್ಷನ್ ಅಲ್ಲಿ ನೀವು ಓದ್ಕೊಳ್ಳಿ. So one of the best book ಅಂತ ಹೇಳಿದ್ರೆ ಇಲ್ಲಿ ಡಾಕ್ಟರ್ ಎಚ್.ವಿ. ವಾಮದೇವಪ್ಪನವರ ಶೈಕ್ಷಣಿಕ ಮನೋವಿಜ್ಞಾನ. ಹಾಗೇನೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಪ್ರಮುಖವಾಗಿ ಡಾಕ್ಟರ್ ಗುರುರಾಜ್ ಬುಲ್ಬುಲೆ, ಇಲ್ಲಿ Chaithanya Career Academy, Vijayapura. So ಇವರು ಹೊರತಂದಿರುವಂತಹ ಬೌದ್ಧಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹ ಈ ಒಂದು ಪುಸ್ತಕವನ್ನ ನೀವು ರೆಫರ್ ಮಾಡಲೇಬೇಕು. ಹಾಗೇನೆ ಇಲ್ಲಿ ನಿಂಗಪ್ಪ ಎ.ಎಚ್ ಇವರ ಈ ಒಂದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹ ಪುಸ್ತಕ. ಹಾಗೇನೆ ಇಲ್ಲಿ ಇಂಗ್ಲಿಷ್ ನಲ್ಲಿ ನೀವು ಮೆಂಟಲ್ ಎಬಿಲಿಟಿಯನ್ನ ಕಲಿಯುವುದಿದ್ರೆ ಮಂಜುನಾಥ್ ಬ್ಯಾಡಗಿ ಇವರು ಬರೆದಂತಹ ಮೆಂಟಲ್ ಎಬಿಲಿಟಿಯ ಈ ಒಂದು ಪುಸ್ತಕವನ್ನ ಓದಬಹುದು. ಸೊ ಇದು ನಿಮಗೆ ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೇನೆ ಸಪ್ನಾ ಬುಕ್ ಹೌಸ್ಗಳಲ್ಲಿ ಸಿಗ್ತವೆ. ಸೊ ಅದನ್ನ ನೀವು ತರಿಸ್ಕೊಂಡು ಓದ್ಬೋದು. ಸೊ ಇಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಪುಸ್ತಕಗಳು ಸಿಗ್ತವೆ. ನಿಮಗೆ ಕನ್ವೀನಿಯಂಟ್ ಆಗುವಂತಹ ಯಾವ್ದಾದ್ರು ಒಂದು ಪುಸ್ತಕವನ್ನ ನೀವು ರೆಫರ್ ಮಾಡಿ. ಯಾವ್ದಾದ್ರು ಒಂದು ಬೆಸ್ಟ್ ಬುಕ್ ಅನ್ನ ಮಾತ್ರ ನೀವು ರೆಫರ್ ಮಾಡಿ, ಅದು ಮಾತ್ರ ಸಾಕಾಗುತ್ತೆ. ಹಾಗೇನೆ ಇಲ್ಲಿ ಎನ್ಎಂಎಂಎಸ್ ಹಾಗೇನೆ ಎನ್ಟಿಎಸ್ಸಿ ಕ್ವಶನ್ ಬ್ಯಾಂಕ್ ಅನ್ನ ಕೂಡ ನೀವು ರೆಫರ್ ಮಾಡಬಹುದು. ಸೊ ಅದರ ಪಿಡಿಎಫ್ ಅನ್ನ, ಎನ್ಎಂಎಂಎಸ್ ಹಾಗೇನೆ ಎನ್ಟಿಎಸ್ಸಿ ಕ್ವಶನ್ ಬ್ಯಾಂಕ್ ನ ಪಿಡಿಎಫ್ ಅನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿರ್ತೇನೆ. ಹಾಗಾಗಿ ಟೆಲಿಗ್ರಾಮ್ ಚಾನಲ್ ಅನ್ನ ಜಾಯಿನ್ ಆಗಿ ಈ ಒಂದು ಪಿಡಿಎಫ್ ಅನ್ನ ನೀವು ಪಡ್ಕೊಳ್ಬಹುದು. ಹಾಗೇನೆ ಇಲ್ಲಿ ಇಂಗ್ಲಿಷ್ ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ರೆನ್ ಅಂಡ್ ಮಾರ್ಟಿನ್ಸ್ ಇವರ High School English Grammar and Composition, ಇದು ಕೂಡ one of the best book ಅಂತ ಹೇಳ್ಬೋದು ಇಂಗ್ಲಿಷ್ ಗೆ ಸಂಬಂಧಪಟ್ಟ ಹಾಗೆ. ಹಾಗೇನೆ ಮೆಗ್ರಾ ಹಿಲ್ಸ್ ಪಬ್ಲಿಕೇಶನ್ ಹೊರತಂದಿರುವಂತಹ Objective English, Harimohan Prasad and Umarani Sinha ಇವರಿಂದ ರಚಿತವಾಗಿರುವಂತಹ ಪುಸ್ತಕ. ಇದು ಕೂಡ ಇಂಗ್ಲಿಷ್ ಗೆ ಸಂಬಂಧಪಟ್ಟ ಹಾಗೆ one of the best book ಅಂತ ಹೇಳ್ಬೋದು. ಸೊ ಹಾಗೇನೆ ಇಲ್ಲಿ ಕಂಪ್ಯೂಟರ್ ಲಿಟರಸಿಗೆ ಸಂಬಂಧಪಟ್ಟ ಹಾಗೆ ಒನ್ಸ್ ಅಗೇನ್ ಡಾಕ್ಟರ್ ಗುರುರಾಜ್ ಎಂ ಬುಲ್ಬುಲೆ ಇವರ ಈ ಒಂದು ಪುಸ್ತಕವನ್ನ ನೀವು ರೆಫರ್ ಮಾಡಬಹುದು, ಈ ಪುಸ್ತಕವನ್ನ. ಹಾಗೇನೆ ಇಲ್ಲಿ ಡೈಸ್ ಪಬ್ಲಿಕೇಶನ್ ಇಂದ ಹೊರತಂದಿರುವಂತಹ KM Mulla ವಿರಚಿತ ಕಂಪ್ಯೂಟರ್ ಜ್ಞಾನ, ಈ ಒಂದು ಪುಸ್ತಕವನ್ನು ಕೂಡ ರೆಫರ್ ಮಾಡಬಹುದು. ಹಾಗೇನೆ ಉನ್ನತಿ ಪಬ್ಲಿಕೇಶನ್ ಇವರ ಕಂಪ್ಯೂಟರ್ ನಾಲೆಜ್ ಕ್ವಶನ್ ಬ್ಯಾಂಕ್ ಅನ್ನು ಕೂಡ ರೆಫರ್ ಅನ್ನ ಮಾಡಬಹುದು. ಹಾಗೇನೆ ಕೆಲವೊಂದಿಷ್ಟು ವೆಬ್ಸೈಟ್ಗಳಿದಾವೆ, sawal.com ಆಗಿರ್ಬೋದು, ಹಾಗೇನೆ ಇಂಡಿಯಾ ಬಿಕ್ಸ್. ಸೊ ಈ ಎಲ್ಲ ವೆಬ್ಸೈಟ್ಗಳಲ್ಲಿ ನಿಮಗೆ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸೊ ಇಲ್ಲಿ ನೀವು ಕಾನ್ಸೆಪ್ಟ್ ವೈಸ್ ಪ್ರಶ್ನೆಗಳನ್ನ ನೀವು ನೋಡ್ಕೊಳ್ಬಹುದು. ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಗಳನ್ನ ಅಲ್ಲಿ ನೀವು ಕಾಣಬಹುದು. ಇನ್ನು ಪ್ರಚಲಿತ ವಿದ್ಯಮಾನದ ಬಗ್ಗೆ, ಕರೆಂಟ್ ಅಫೇರ್ಸ್ ನ ಬಗ್ಗೆ, ಕನ್ನಡದಲ್ಲಿ ಕರೆಂಟ್ ಅಫೇರ್ಸ್ ಅನ್ನ ಓದುದಿದ್ರೆ ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ದಿನಂಪ್ರತಿ ದಿನಪತ್ರಿಕೆಗಳನ್ನ, ನ್ಯೂಸ್ ಪೇಪರ್ಸ್ ಗಳನ್ನ ಓದ್ತಾ ಇರಬೇಕು. ಜಾಗತಿಕವಾಗಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನೇನು ಆಗುಹೋಗುಗಳು ಸಂಭವಿಸ್ತಾ ಇರ್ತವೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀವು ಕಲೆ ಹಾಕ್ತಾ ಇರಬೇಕು. ಹಾಗೇನೆ ಇಲ್ಲಿ ಕನ್ನಡದಲ್ಲಿ ಓದುವವರಿಗೆ ಅವಲೋಕನ ಮ್ಯಾಗಝಿನ್ ಇದೆ. ಹಾಗೇನೆ ಚಾಣಕ್ಯ, ಸ್ಪರ್ಧಾ ವಿಜೇತ, ಸ್ಪರ್ಧಾ ಜಗತ್ತು, ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ಅರಿವು, ಸ್ಪರ್ಧಾ ಕ್ರಾಂತಿ, ಹಾಗೇನೆ ಸ್ಪರ್ಧಾ ವಾಣಿ. ಸೊ ಈ ತರ ಬೇರೆ ಬೇರೆ ವೀಕ್ಲಿ ಮ್ಯಾಗಝಿನ್ಸ್ ಗಳು ಹಾಗೇನೆ ಮಂತ್ಲಿ ಮ್ಯಾಗಝಿನ್ಸ್ ಗಳು ಬರ್ತಾ ಇರ್ತವೆ. ಅದನ್ನೆಲ್ಲವನ್ನು ಕೂಡ ಯಾವ್ದಾದ್ರು ಒಂದನ್ನ ರೆಫರ್ ಮಾಡಬಹುದು. ಯಾವ್ದಾದ್ರು ಒಂದನ್ನು ಮಾತ್ರ ರೆಫರ್ ಮಾಡಿ, ಎಲ್ಲವನ್ನು ಕೂಡ ಮಾಡಕ್ ಹೋಗ್ಬೇಡಿ. ಸಾಮಾನ್ಯವಾಗಿ ಎಲ್ಲಾದ್ರೂ ಕೂಡ ಒಂದೇ ತರ ಇರುತ್ತೆ. ಯಾವ್ದಾದ್ರು ಒಂದು ನಿಮಗೆ ಬೆಸ್ಟ್ ಅನ್ನಿಸುವಂತದನ್ನ ನೀವು ರೆಫರ್ ಮಾಡಬಹುದು. ಹಾಗೇನೆ ನೀವು KPSC ವಾಣಿ ಅನ್ನುವಂತಹ ಒಂದು ಆಪ್ ಇದೆ, ಆ ಆಪ್ ಅನ್ನ ಕೂಡ ನೀವು ರೆಫರ್ ಮಾಡಬಹುದು. ಸೊ ಕನಿಷ್ಠ ಶುಲ್ಕದಲ್ಲಿ ನೀವು ಸಬ್ಸ್ಕ್ರಿಪ್ಷನ್ ಅನ್ನ ತೆಗೆದುಕೊಂಡು ಕರೆಂಟ್ ಅಫೇರ್ಸ್ ಗೆ ಸಂಬಂಧಪಟ್ಟಾಗೆ ಕ್ವಿಜ್ ಗಳಾಗಿರ್ಬೋದು, ಕ್ವಶನ್ ಪೇಪರ್ ಗಳಾಗಿರ್ಬೋದು, ಎಲ್ಲವನ್ನ ಕೂಡ ನೀವು ಅಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡಬಹುದು. ಹಾಗಾಗಿ ಇದನ್ನ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಒಂದು ವೇಳೆ ನೀವು ಕರೆಂಟ್ ಅಫೇರ್ಸ್ ಅನ್ನ ಇಂಗ್ಲಿಷ್ ನಲ್ಲಿ ಓದಿದ್ರೆ ಮನೋರಮ ಇದೆ. ಸೊ ಹಾಗೇನೆ ಕ್ಲಾಸಿಕ್ ಇಯರ್ ಬುಕ್, ಸೊ ಈ ತರ ಬೇರೆ ಬೇರೆ ಇಯರ್ ಬುಕ್ ಗಳಾಗಿರ್ಬೋದು, ಇವೆಲ್ಲ ಬರ್ತವೆ. ಇನ್ನು ಪ್ರಮುಖವಾಗಿ ಪೇಪರ್ 1 ಪತ್ರಿಕೆ 1ಕ್ಕೆ ಸಂಬಂಧಪಟ್ಟ ಹಾಗೆ ಲಕ್ಷ್ಮಣ್ ಗಡೇಕರ್ ಸರ್ ಇವರು ಬರೆದಿರುವಂತಹ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಾಮಾನ್ಯ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಇದರಲ್ಲಿ 2003ರಿಂದ 2015ರ ತನಕ ನಡೆದಂತಹ 9 ನೇಮಕಾತಿಗಳಲ್ಲಿ ನಡೆದಂತಹ ಸಾಮಾನ್ಯ ಪತ್ರಿಕೆ ಅಂದ್ರೆ ಜನರಲ್ ಪೇಪರ್, ಪೇಪರ್ 1 ನ ಡೀಟೇಲ್ ಆಗಿ ಸಾಲ್ವ್ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಾನು ಪುಸ್ತಕಗಳ ಪ್ರಮೋಷನ್ ಅನ್ನ ಮಾಡ್ತಾ ಇಲ್ಲ. HSTR ಪರೀಕ್ಷೆಯಲ್ಲಿ ನೀವು ಯಶಸ್ಸನ್ನ ಗಳಿಸಬೇಕಿದ್ರೆ ನೀವು ಓದಲೇಬೇಕಾದಂತಹ ಪುಸ್ತಕಗಳು ನಿಮ್ಗೆ ಉಪಯೋಗ ಆಗ್ಲಿ ಅನ್ನುವಂತ ದೃಷ್ಟಿಯಿಂದ ಹೇಳ್ತಿದ್ದೀನಿ ಅಷ್ಟೇ. ಇನ್ನು ಪತ್ರಿಕೆ 2 ಪೇಪರ್ 2 ಗೆ ಸಂಬಂಧಪಟ್ಟ ಹಾಗೆ ನೀವು ಓದಲೇಬೇಕಾಗಿರುವಂತಹ ಪುಸ್ತಕಗಳು 8ರಿಂದ 12ನೇ ತರಗತಿಯವರೆಗಿನ state board and NCERT text book ಗಳನ್ನ ಸರಿಯಾಗಿ ಓದಿಕೊಳ್ಳಿ, ಕಾನ್ಸೆಪ್ಟ್ ವೈಸ್ ಸ್ಟಡಿಯನ್ನ ಮಾಡಿ. ಸೊ ಈ ಒಂದು ಪುಸ್ತಕಗಳನ್ನ ನೀವು ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ನೀವು Karnataka state board text books ಗಳನ್ನ ktbs.kr.nic.in ಈ ಒಂದು ವೆಬ್ಸೈಟ್ ನಿಂದ ಡೌನ್ಲೋಡ್ ಮಾಡ್ಕೋಬಹುದು. ಹಾಗೆಯೇ NCERT text books ಗಳನ್ನ ನೀವು ncert.nic.in/textbook ಅಂತ ಹೊಡೆದ್ರೆ ನಿಮಗೆ ಅಲ್ಲಿ ವೆಬ್ಸೈಟ್ ನಲ್ಲಿ ನೀವು ಯಾವ ಕ್ಲಾಸ್ ನದ್ದು ಟೆಕ್ಸ್ಟ್ ಬುಕ್ ಬೇಕು, ಸೊ ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದರ ಜೊತೆಗೆ UG syllabus ಹಾಗೇನೆ PG syllabus. So UG and PG syllabus ಅಂತ ಹೇಳಿದ ತಕ್ಷಣ ನೀವು ಇನ್ಡೆಪ್ತ್ ಆಗಿ ಸ್ಟಡಿ ಮಾಡುವಂತಹ ಅವಶ್ಯಕತೆ ಇಲ್ಲ. ನೀವು CET NEET ಗೆ ಪ್ರಿಪೇರ್ ಆದ ಹಾಗೆ, ಹಾಗೇನೆ ಇಲ್ಲಿ ಕೆಸೆಟ್, UGC net ಆಗಿರ್ಬೋದು, CSIR net ಆಗಿರ್ಬೋದು, ಇದಕ್ಕೆಲ್ಲ ಪ್ರಿಪೇರ್ ಆದಾಗೆ ಡೀಪ್ ಆಗಿ, ಇನ್ ಡೆಪ್ತ್ ಆಗಿ ಓದ್ಬೇಕಾದಂತ ಅವಶ್ಯಕತೆ ಇಲ್ಲ. ಸಬ್ಜೆಕ್ಟ್ ನಾಲೆಜ್ ಇರ್ಲಿ, ಅದನ್ನ ಕೂಡ ನೋಡ್ಕೊಳ್ಳಿ. ಇದರ ಜೊತೆಗೆ ಪ್ರಮುಖವಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು, ಕ್ವಶನ್ ಬ್ಯಾಂಕ್ಸ್ ಗಳು, 2015ರ ತನಕ ನಡೆದಂತಹ ಒಟ್ಟು ಒಂಬತ್ತು ನೇಮಕಾತಿಗಳು ನಡೆದಿವೆ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗಳು. ಸೊ ಇದರಲ್ಲಿ ಕೇಳಲಾದಂತಹ ಪ್ರಶ್ನೆಗಳಿಗೆ ನೀವು ಸೊಲ್ಯೂಷನ್ ಅನ್ನ ಫೈಂಡ್ ಔಟ್ ಮಾಡಿದ್ರೆ, ಆ ಒಂದು ಕ್ವಶನ್ ಪೇಪರ್ ಅನ್ನ ನೀವು ಸಾಲ್ವ್ ಮಾಡಿದ್ರೆ ನಿಮ್ಮ 50% ಸ್ಟಡಿ ಇಲ್ಲೇ ಮುಗ್ದೋಯ್ತು. 50% ಸ್ಟಡಿ ಇಲ್ಲೇ ಮುಗ್ದೋಯ್ತು. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಲ್ಲಿ ಯಾವ ಸಬ್ಜೆಕ್ಟ್ ನ ಮೇಲೆ, ಸೊ ಹಾಗೇನೆ ಯಾವ ಕಾನ್ಸೆಪ್ಟ್ ನ ಮೇಲೆ ಪ್ರಶ್ನೆಗಳನ್ನ ಯಾವ ತರ ಕೇಳಿದರೆ ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಅದರ ಪ್ರಕಾರ ನೀವು ಕಾನ್ಸೆಪ್ಟ್ ಗಳನ್ನ ಕಲಿತಾ ಹೋಗ್ಬೇಕು. ಸೊ ಈ ತರ ಮಾಡೋದ್ರಿಂದ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೀವು ನೇಮಕಾತಿಗೆ ಇನ್ನಷ್ಟು ಹತ್ರದಲ್ಲಿ ಇರ್ತೀರಿ. ಹಾಗಾಗಿ ಈ ತರ ಹಾರ್ಡ್ ವರ್ಕ್ ನ ಜೊತೆ ಸ್ಮಾರ್ಟ್ ವರ್ಕ್ ಅನ್ನ ಕೂಡ ಮಾಡಿದ್ರೆ ನೀವು ಖಂಡಿತವಾಗಿ ಕೂಡ ಪ್ರೌಢಶಾಲಾ ಶಿಕ್ಷಕರಾಗಿ ನೀವು ನೇಮಕಾತಿಯನ್ನ ಹೊಂದಬಹುದು, ಹೈಸ್ಕೂಲ್ ಟೀಚರ್ಸ್ ಆಗ್ಬಹುದು. ಹಾಗೇನೆ ನಮ್ಮ Chaithanya Career Academy YouTube channel ನಲ್ಲಿ ಮುಂದಿನ ದಿನಗಳಲ್ಲಿ HSTR ಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ವಿಡಿಯೋಗಳು ಬರ್ತಾ ಇರ್ತವೆ, ಅದನ್ನು ಕೂಡ ನೀವು ರೆಫರ್ ಮಾಡಬಹುದು. ಸೊ ಸ್ನೇಹಿತರೆ, ಇವಿಷ್ಟು HSTR ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನೀವು ಯಾವ ತರ ನೀವು ಓದಬೇಕು, ಹಾಗೇನೆ ಯಾವ ಪುಸ್ತಕಗಳನ್ನ ಓದಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ ಜೊತೆ ಹಂಚಿಕೊಳ್ಳುವಂತಹ ಪ್ರಯತ್ನ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. Thank you, ನಮಸ್ತೆ.